ಅಯೋಧ್ಯೆಯಲ್ಲಿ ರಾಮನ ದರ್ಶನ ಮಾಡಿಕೊಂಡು ಹಾಗೆ ವಾಪಸ್ ಮನೆಗೆ ಬರೋಣ ಅಂದ್ಕೊಂಡ್ವಿ. ಆದರೆ ಅಲ್ಲಿಂದ ಕಾಶಿ ಬರೀ 218 ಕಿಲೋಮೀಟ್ರ್ ಇತ್ತು. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲಿಗೆ ಪಯಣದಲ್ಲಿ ಇವತ್ತು ನಾವು ಅಯೋಧ್ಯೆಯಿಂದ ಕಾಶಿ ಕಡೆ ಡ್ರೈವ್ ಹೊರಡ್ತಾ ಇದ್ದೀವಿ. ಅಯೋಧ್ಯೆಯಿಂದ ಕಾಶಿ ಬಂದು 218 ಕಿಲೋಮೀಟ್ರ್ ಇದೆ. ಸೊ ನಾವು ಹೋಗ್ತಾ ಹೋಗ್ತಾ ಸಂಜೆ ಆಗ್ಬೋದು. ಬಟ್ ಏನಂದರೆ ಒಂದು ಸೂಪರ್ ಡೂಪರ್ ಎಕ್ಸ್ಪೀರಿಯೆನ್ಸು. ರೋಡಲ್ಲಿ ಒಂದು ಟ್ರಾಫಿಕ್ ಇರಲಿಲ್ಲ, ಎಲ್ಲ ಕಡೆ ಪೊಲೀಸು. ನಮ್ಮದೊಂದೇ ಪುಟಾಣಿ ಕಾರು ಅಯೋಧ್ಯೆಯಿಂದ ವಾಪಸ್ ಬರ್ತಾಯಿತ್ತು. ಯಾಕಂದರೆ ಎಲ್ಲ ಕಡೆ ಬ್ಲಾಕ್ ಮಾಡಿದ್ರಿಂದ ಯಾವುದೋ ಕಾರು ಈಚೆ ಕಡೆ ಕಾರ್ಗಳಾಗಲಿ ಬಸ್ಗಳಾಗಲಿ ಓಡಾಡ್ತಿರಲಿಲ್ಲ, ತುಂಬ ಕಮ್ಮಿ. ಅಷ್ಟರಲ್ಲೇ ಸ್ವಲ್ಪ ಮಿಡ್ ನೈಟ್ ಆಯಿತು, ತುಂಬ ಫಾಗು, ಡ್ರೈವಿಂಗ್ಗೆ ಸಖತ್ ಕಷ್ಟ ಆಯಿತು. ಅಂತೂ ಇಂತೂ ನಾವು ಕಾಶಿ ರೀಚ್ ಆಗಿ ಅಲ್ಲೇ ಒಂದು ನೈಟ್ ಸ್ಟೇ ಮಾಡಿದ್ವಿ. ಬೆಳಗ್ಗೆ ಎದ್ದು ರೆಡಿಯಾಗಿ ತಿರ್ಗಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಫುಲ್ ಟ್ರಾಫಿಕ್ ಜಾಮ್ ಅಲ್ಲಿ, ನಮ್ಗೆ ಗೊತ್ತಿಲ್ಲ ಅಲ್ಲಿ ನಮ್ಮ ಕಾರೆಲ್ಲ ತೊಗೊಂಡೋಗೋದು ರಿಸ್ಕ್ ಅಂತ. ಆಮೇಲೆ ಕಾರ್ ವಾಪಸ್ ರೂಮ್ಗೆ ಬಿಟ್ಬಿಟ್ಟು ಅಲ್ಲಿನ ಲೋಕಲ್ ಆಟೋದಲ್ಲಿ ಹೊರಟ್ವಿ.
ವೀಲ್ ಚೇರ್ಸ್ ಏನಕ್ಕೆ ಅಂದರೆ ಅಕಸ್ಮಾತ್ ಯಾರಿಗಾರ ಕೈ ಕಾಲು ಆಗಲ್ಲ ಅಂದರೆ ಅವನ್ನ ಕರ್ಕೊಂಡು ಹೋಗೋಕ್ಕೆ. ಇದು ಇಲ್ಲಿ ಇದು ಒಂದು ಥರ ಬಿಸ್ನೆಸ್. ಕಾಶಿಲಿ ಕಾಶಿ ವಿಶ್ವನಾಥ್ ಮಂದಿರ್ಗೆ ಹೋಗ್ತಾ ಇದೀವಿ. ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಬೆಳಗ್ಗೆ ಪ್ಲ್ಯಾನ್ ಮಾಡಿದ್ದು 2 ಸತಿ ರೌಂಡ್ ಹೊಡೆದು ಕಾರ್ ಪಾರ್ಕಿಂಗ್ ಸಿಕ್ಕಿಲ್ಲ ಅಂದರೆ ಇಲ್ಲಿ ಲೋಕಲ್ ಆಟೋಗಳು ಬರುತ್ತೆ ಎಲೆಕ್ಟ್ರಿಕಲ್ದು. ಆ ಬೈಕ್ ತಗೊಂಡು ಇಲ್ಲಿ ತನಕ ಬಂದಿದ್ದೀವಿ. ನೋಡೋಣ, ಗಂಗಾ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಆಮೇಲೆ ಆರತಿ ನೋಡಿಕೊಂಡು ಆಮೇಲೆ ವಿಶ್ವನಾಥ್ ಮಂದಿರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದೀವಿ. ನೋಡೋಣ ಏನೇನಾಗುತ್ತೆ ಅಂತ.
ದೇವಸ್ಥಾನಕ್ಕೆ ಹೋಗೋ ದಾರಿ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲ ಕಡೆ ಲೈಟಿಂಗು, ಜೊತೆಗೆ ಒಳ್ಳೆ ಕ್ರೌಡ್ಗಳು, ಆ ಸನ್ ಸೆಟ್ ಆಗೋ ಟೈಮು ತುಂಬ ಚೆನ್ನಾಗಿತ್ತು. ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ಆ ರೋಡು. ಕೊನೆಗೂ ಗಂಗಾ ತೀರಕ್ಕೆ ಬಂದ್ವಿ. ತುಂಬ ತುಂಬ ಖುಷಿ ಆಯಿತು. ಯಾಕಂದರೆ ವರ್ಷಾನುಗಟ್ಟಲೆ ಕನಸು. ಎಲ್ಲ ಹೇಳ್ತಾರೆ ವಯಸ್ಸಾದ್ಮೇಲೆ ಕಾಶಿಗೆ ಹೋಗ್ಬೇಕು ಅಂತ. ನಾವು ಮಿಡ್ಲ್ ಏಜಲ್ಲೇ ಬಂದಿದ್ದೀವಿ, ಅದೊಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಆಮೇಲೆ ಫುಲ್ಲು ಎಲ್ಲ ಕಡೆ ಬೋಟ್ಗಳು. ಆ್ಯಕ್ಚುಲಿ ಗಂಗಾ ಆರತಿ ಅಂತ ಮಾಡ್ತಾರೆ 6:30 7 ಗಂಟೆ ಅಷ್ಟೊತ್ತಿಗೆ. ಅದಕ್ಕೆ ರೆಡಿ ಆಗೋಕ್ಕೆ ಅಂತ ನಾವು ಹೊರಟ್ವಿ. ಅಲ್ಲೇ ಹೋಗ್ಬಿಟ್ಟು ಮುಂದೆ ಸ್ವಲ್ಪ ಸ್ನಾನ ಮಾಡಿಕೊಂಡು ಹಾಗೆ ಆರತಿ ನೋಡೋಕ್ಕೆ ಹೋಗ್ತಾಯಿದ್ದೀವಿ.
ಇದು ಗಂಗಾ ತೀರಕ್ಕೆ ಬಂದಿದ್ದೀವಿ. ಈಗ ಸ್ನಾನ ಮಾಡಬೇಕು. ಸ್ನಾನ ಮಾಡೋಕ್ಕೆ ಎಲ್ಲಿ ಅಂತ ನೋಡ್ತಾ ಇದೀವಿ. ಇಲ್ಲಿ ಬೋಟ್ ಅವ್ರು ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ನಾವೇ ಕರ್ಕೊಂಡು ಹೋಗ್ತೀವಿ. ಸಪ್ರೇಟ್ ಅಂದರೆ ಗ್ರೂಪಲ್ಲಿ ಹೋದರೆ 300 ಪರ್ ಹೆಡ್, ಇಂಡಿವಿಜುವಲ್ ಮಾಡಿದ್ರೆ 3500 ರುಪೀಸ್ ಅಂತೆ. ನೋಡೋಣ.
ಕೊನೆಗೂ ಸ್ನಾನ ಮಾಡೋಕ್ಕೆ ಜಾಗ ಸಿಕ್ತು. ಸಾಯಂಕಾಲ ಆಗಿದ್ದರಿಂದ ಫುಲ್ ಚಳಿ ಇತ್ತು. ಸೊ ನಾನೋಗು ನೀನೋಗು ಅಂತ ಮಾತಾಡ್ತಾ ಇದ್ದಂಗೆ ಆಮೇಲೆ ನಾನೇ ಹೋಗ್ತೀನಿ ಫಸ್ಟ್ ಅಂದ್ಬಿಟ್ಟು ನಾನೇ ಜೈ ಬ್ಯಾಡ್ರ ಬೊಮ್ಮ ಅಂತ 3 ಸತಿ ಮುಳುಗಿದ್ದೆ. ತುಂಬ ಚಳಿ ಇತ್ತು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ಚಳಿ ಇರುತ್ತೆ ಅಂತ. ಬಟ್ ಆದರೂ ತುಂಬ ಚೆನ್ನಾಗಿತ್ತು. ಆಮೇಲೆ ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡಿಕೊಂಡು ಆಮೇಲೆ ಅಲ್ಲಿ ತಿಲಕ ಹಾಕ್ಕೊಂಡು ಅಷ್ಟರೊಳಗೆ 6:30 6:45 ಆಗಿತ್ತು. ಆವಾಗ ಅಲ್ಲಿ ದೇವಸ್ಥಾನಕ್ಕೆ ಹೋಗೋದ ಫಸ್ಟು, ಆಮೇಲೆ ಗಂಗಾ ಆರತಿ ಅಂತ ಆರತಿ ಮಾಡ್ತಾರೆ, ಅದನ್ನು ನೋಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅಲ್ಲಿ ಲೋಕಲೈಟ್ಸ್ ಹೇಳಿದ್ರು, ಫಸ್ಟ್ ಗಂಗಾ ಆರತಿ ನೋಡ್ಕೊಳ್ಳಿ, ಆಮೇಲೆ ದೇವಸ್ಥಾನ 10:30 ತನಕ ತೆಗ್ದಿರುತ್ತೆ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ. ಸೊ ಅದೇ ಥರ ನಾವು ಪ್ಲ್ಯಾನ್ ಮಾಡಿದ್ವಿ, ಗಂಗಾ ಆರತಿ ನೋಡೋಕ್ಕೆ, ಆಮೇಲೆ ದೇವಸ್ಥಾನ ನೋಡೋಣ ಅಂತ. ಸೊ ಗಂಗಾ ಆರತಿ ಮತ್ತು ದೇವಸ್ಥಾನ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಈ ವಿಡಿಯೋದಲ್ಲಿ ತುಂಬ ಟೈಮ್ ಆಯಿತು, ನಾನು ಈ ವಿಡಿಯೋದಲ್ಲಿ ಎಲ್ಲ ತೋರ್ಸೋಕ್ಕಾಗಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗಂಗಾ ಆರತಿ, ಆಮೇಲೆ ಅಲ್ಲಿಗೆ ಗೋಡೆಗಳ ಮೇಲೆ ಲೇಸರ್ ಶೋ, ಲೇಸರಲ್ಲಿ ರಾಮಾಯಣ ಮಹಾಭಾರತ ಆ ಥರ ಎಲ್ಲ ಇದು ಬಿಡ್ತಾರೆ. ಸೊ ಅದನ್ನು ತೋರಿಸ್ತೀನಿ. ಆಮೇಲೆ ನೆಕ್ಸ್ಟು ದೇವಸ್ಥಾನದ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ.